ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Gagan cooking channel ಗೆ ಸ್ವಾಗತ. ಹೊಸದಾಗಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಇವತ್ತು ಗೋಧಿ ಹಿಟ್ಟಿನಿಂದ ನೂಡಲ್ಸ್ ಮಾಡುವುದು ಹೇಗೆ ಅಂತ ನೋಡೋಣ. ಮೊದಲಿಗೆ ಕ್ಯಾರೆಟು ಎರಡು ತುರಿದಿಟ್ಕೊಂಡಿರೋದು, ದಪ್ಪ ಮೆಣಸಿನ್ಕಾಯಿ ಅರ್ಧ ಹೆಚ್ಚಿರೋದು, ಈ ಈರುಳ್ಳಿ ಎರಡು ಹೆಚ್ಚಿರೋದು, ಟೊಮೊಟೊ ಹಣ್ಣು ಒಂದು, ಹಸಿಮೆಣಸಿನ್ಕಾಯಿ ನಾಲ್ಕರಿಂದ ಐದು. ನಂತರ ಒಂದು ಪಾತ್ರೆಗೆ ಸ್ವಲ್ಪ ಉಪ್ಪು ಹಾಕಿ, ಒಂದು ಪಾವು ಗೋಧಿ ಹಸಿಟ್ಟು ಹಾಕಿ, ನಂತರ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಕಲಸಿಕೊಳ್ಳಿ. ಈಗ ಕಲಸಿರೋ ಹಿಟ್ಟು ರೆಡಿಯಾಗಿದೆ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಹಿಟ್ಟು ಅದಕ್ಕೆ ಬಂದಿರಬೇಕು. ಈಗ ಸ್ಟವ್ ಮೇಲೆ ಬಾಣಲೆ ಇಟ್ಟು, ಬಾಣಲೆ ಕಾದ ನಂತರ ಎರಡು ಸ್ಪೂನ್ ಎಣ್ಣೆ ಹಾಕಿ ಹಸಿಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಹೆಚ್ಚಿರೋದು ನಾಲ್ಕರಿಂದ ಐದು, ಈರುಳ್ಳಿ ಹೆಚ್ಚಿರೋದು ಎರಡು, ದಪ್ಪ ಮೆಣಸಿನ್ಕಾಯಿ, ಕರಿಬೇವು, ಕ್ಯಾರೆಟ್ ತುರಿ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಟೊಮೊಟೊ ಹಣ್ಣು ಹಾಕಿ ಚೆನ್ನಾಗಿ ಫ್ರೈ ಆದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನು, ಇದು ಚೆನ್ನಾಗಿ ಫ್ರೈ ಆದ ಮೇಲೆ ಅಡುಗೆ ಅರಿಶಿನ ಒಂದು ಟೀ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ. ಈಗ ಇದಕ್ಕೆ ಸೋಯಾ ಸಾಸು ಒಂದು ಸ್ಪೂನು, ಟೊಮೊಟೊ ಸಾಸು ಒಂದು ಸ್ಪೂನು, ಟೊಮೊಟೊ ಸಾಸು ಒಂದು ಸ್ಪೂನ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಮ್ಯಾಗಿ ಮಸಾಲ ಒಂದು ಪ್ಯಾಕೆಟನ್ನು ಹಾಕಿ. ಈಗ ನೂಡಲ್ಸ್ ಮಸಾಲ ರೆಡಿಯಾಗಿದೆ. ಈಗ ಒಂದು ಪಾತ್ರೆಯಲ್ಲಿ ನೀರು ಇಟ್ಟು ಅದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಕಿ, ನಂತರ ಒಂದು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಕುದಿಯಲು ಬಿಡಿ.
ಒಂದು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಕುದಿದ ಮೇಲೆ ಈಗ ಗೋಧಿ ಹಿಟ್ಟು ಕಲಸಿ ಹತ್ತು ನಿಮಿಷ ಆಗಿದೆ. ಈಗ ಚಕ್ಲಿ ಒಳ್ಳಿಗೆ ಎಣ್ಣೆಯನ್ನು ಸವರಿ ಅದಕ್ಕೆ ಗೋಧಿ ಹಿಟ್ಟು ಹಾಕಿ, ಕಲಸಿರುವ ಗೋಧಿ ಹಿಟ್ಟು ಹಾಕಿ ಇದನ್ನು ಕುದಿಯುತ್ತಿರುವ ನೀರಿಗೆ ನೂಡಲ್ಸ್ ರೀತಿ ಒತ್ತಿ ಈಗ ಒತ್ತಿ ಆಗಿದೆ. ಇದನ್ನು ಐದರಿಂದ ಆರು ನಿಮಿಷ ಬೇಯಿಸಿಕೊಳ್ಳಬೇಕು. ಈಗ ಬೆಂದಾಗಿದೆ. ಇದನ್ನು ಸೋರಲು ಸೋರಲಿರುವ ಪಾತ್ರೆಗೆ ಹಾಕಿ ಇದಕ್ಕೆ ಇದ್ರ ಮೇಲೆ ಈಗ ಹಾಕಿದ್ದೀವಲ್ಲ, ಇದ್ರ ಮೇಲೆ ತಣ್ಣೀರು ಹಾಕಿದರೆ ಒಂದಕ್ಕೊಂದು ಅಂಟೋದಿಲ್ಲ. ಅದಕ್ಕೆ ತಣ್ಣೀರು ಹಾಕ್ಬಿಟ್ಟು ಈಗ ನೂಡಲ್ಸ್ ಮಸಾಲ ರೆಡಿಯಾಗಿದೆಯಲ್ಲ, ಅದಕ್ಕೆ ಇದನ್ನು ಮಿಶ್ರಣ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಈಗ ನೂಡಲ್ಸು ರೆಡಿಯಾಗಿದೆ. ಈಗ ನೂಡಲ್ಸ್ ರೆಡಿಯಾಗಿದೆ.